ಆತ್ಮೀಯ ಬಂಧುಗಳೇ, ಬಹಳ ಸಾರಿ ನಾವು ಜೀವನದಲ್ಲಿ ಕಷ್ಟ ನಷ್ಟಗಳು, ತೊಂದರೆ ತಾಪತ್ರಯಗಳು ಬಂದಾಗ ಒಂದು ಭಾವನೆ ಎಲ್ಲರಲ್ಲೂ ಸಹಜವಾಗಿ ಬರುತ್ತೆ. ಏನಂತಂದರೆ, ಅಯ್ಯೋ ದೇವರೇ ಹೀಗೇಕೆ ಮಾಡಿದೆ ಅಂತ. ನಾವು ನಮ್ಮ ಕಷ್ಟಗಳಿಗೆಲ್ಲ ತ ಕಾರಣ ದೇವರು ಅಂತಕ್ಕಂಥ ಭಾವನೆ ಇದೆ. ಮತ್ತು ಸುಖವಾಗಿದ್ದಾಗ ನಾವು ಸಾಮಾನ್ಯವಾಗಿ ದೇವರ ಅವಶ್ಯಕತೆ ನಮಗೆ ಬರೋಲ್ಲ. ಯಾಕೆಂದರೆ ಅದು ನಡ್ಕೊಂಡು ಹೋಗ್ತಿರ್ತದೆ, ನಾವೇ ಮಾಡಿದ್ದೀವಿ, ನಾವೇ ಶ್ರಮ ಪಟ್ಟಿದ್ದೀವಿ ಅನ್ನೋ ಭಾವನೆ ಇರ್ತದೆ. ಹೀಗೆ ಭಾವನೆ ಬರಬಾರ್ದು. ಭಗವಂತ ನಮಗೆ ಒಳ್ಳೆಯದನ್ನು ಕೊಟ್ಟಾಗ ನಾವು ಹೇಗೆ ದೇವರೇ ಹೀಗೇಕೆ ಮಾಡಿದೆ ಅಂತ ಕೇಳಲಿಲ್ವೋ, ಹಾಗೆಯೇ ಕಷ್ಟ ನಷ್ಟಗಳು ಬಂದಾಗ ಕೂಡ ದೇವರೇ ಹೀಗೇಕೆ ಮಾಡಿದೆ ಅಂತ ಕೇಳುವ ಅಧಿಕಾರ ನಮಗಿಲ್ಲ. ಅದಕ್ಕೆ ಒಂದು ಘಟನೆ ನೆನಪಾಗ್ತದೆ. ಒಬ್ಬ ಟೆನ್ನಿಸ್ ಆಟಗಾರ ಇದ್ದ, ಅರ್ಥರ್ ಆ್ಯಶ್ ಅಂತ ಅವನ ಹೆಸರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮತ್ತು ಎಪ್ಪತ್ತರಲ್ಲಿ ಆಸ್ಟ್ರೇಲಿಯಾ ಓಪನ್ ಮತ್ತು ಫ್ರೆಂಚ್ ಓಪನ್ ಮತ್ತು ಎಪ್ಪತ್ತೊಂದರಲ್ಲಿ ವಿಂಬಲ್ಡನ್ನಲ್ಲಿ ಅವನು ಚಾಂಪಿಯನ್ ಆಗಿ ಗೆದ್ದಿದ್ದ. ಈ ಪ್ರಶಸ್ತಿಯನ್ನು ಗಳಿಸಿದ ಮೊಟ್ಟ ಮೊದಲನೆಯ ಆಫ್ರಿಕನ್ ಅಮೆರಿಕನ್ ಆಫ್ರಿಕನ್ ಅವನು ಅಮೆರಿಕ ಮೂಲದ ವ್ಯಕ್ತಿ. ಆತನ ಹೆಸರು ಅಂತಾರಾಷ್ಟ್ರೀಯ ಅಗ್ರಮಾನ್ಯ ಟೆನ್ನಿಸ್ ಆಟಗಾರರಲ್ಲಿ ಪಂಕ್ತಿಯಲ್ಲಿ ಸೇರಿದೆ. ಆಟದಲ್ಲಿ ಯಶಸ್ಸು, ಬದುಕಿನಲ್ಲಿ ಬೇಕಾದಷ್ಟು ಕೀರ್ತಿ, ಹಣ ಎಲ್ಲ ಬಂತು. ವಿಂಬಲ್ಡನ್ನಲ್ಲಿ ಗೆಲ್ಲುವುದಂತಂದರೆ, ಗೆದ್ದಿದ್ದಾರೆ ಅಂತಂದರೆ ಬಹಳ ಬೇಕಾದಂಥ ಹಣ ಎಲ್ಲವೂ ಸಿಕ್ತು ಅವನಿಗೆ, ಅಧಿಕಾರ ಸಿಕ್ತು, ಅಂದರೆ ಹೆಸರು ಕೀರ್ತಿಗಳು ಸಿಕ್ತು. ಇಷ್ಟೆಲ್ಲ ಸಿಕ್ಕಾಗ ಅವನು ಸಂತೋಷವನ್ನು ಅನುಭವಿಸಿದ. ನಾವು ಹಾಗೆ ನಮ್ಮ ಜೀವನದಲ್ಲಿ ಏನಾದರೂ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿದಾಗ ನಾವು ಕೂಡ ಆ ಸಂತೋಷವನ್ನು ಪಡ್ತೇವೆ. ಹಾಗೆ ಕೆಲವು ವರ್ಷಗಳು ಕಳೆದ ಮೇಲೆ ಅವನು ಬೇಕಾದಷ್ಟು ಅದನ್ನೆಲ್ಲ ಅನುಭವಿಸಿದ, ಸುಖವನ್ನು ಅನುಭವಿಸಿದ. ಆಮೇಲೆ ಅವನಿಗೆ ಒಂದು ಕಾಯಿಲೆ ಬಂತು. ಆ ಕಾಯಿಲೆ ಯಾವುದಂತಂದರೆ, ಎರಡು ಸಾರಿ ಅವನಿಗೆ ಹೃದಯಾಘಾತವಾಗಿತ್ತು. ಆ ಸುದ್ದಿಯನ್ನು ಕೇಳಿದಂಥ ಅವನ ಅಭಿಮಾನಿಗಳು ತುಂಬ ಜನ ಅವನಿಗೆ ಸಮಾಧಾನವನ್ನು ಹೇಳೋದಕ್ಕೆ ಮತ್ತು ಸ್ವಲ್ಪ ಧೈರ್ಯ ತುಂಬುವುದಕ್ಕೆ ಪತ್ರಗಳನ್ನು ಬರೆದರು. ಅವಾಗೆಲ್ಲ ಪತ್ರ ಬರೆಯುವಂಥ ಕಾಲ. ಹಾಗೆ ಒಬ್ಬ ಪತ್ರದಲ್ಲಿ ಬರೆದಿದ್ದಂತೆ ಒಬ್ಬ ಅಭಿಮಾನಿ, ಒಂದೊಂದು ಸಾರಿ ನಿಮಗೆ ಒದಗಿ ಬಂದಿರತಕ್ಕಂಥ ಈ ಕಷ್ಟವನ್ನು ನೋಡಿ ದೇವರಿಗೆ ಧೈರ್ಯವಾಗಿ ಕೇಳಬೇಕು ಅನ್ಸುತ್ತೆ, ದೇವರೇ ಹೀಗೇಕೆ ಮಾಡಿದೆ ಅಂತ ಕೇಳಬೇಕು ಅಂತ ಅನಿಸುತ್ತೆ ಅಂತ ಹೇಳಿ ಬರೆದಂತೆ. ಆವಾಗ ಅವನು ಆರ್ಥರ್ ಆ್ಯಶ್ ಅದಕ್ಕೊಂದು ಉತ್ತರವನ್ನು ಬರೆದಂತೆ. ಪ್ರಿಯ ಮಿತ್ರ, ನಾನು ಟೆನ್ನಿಸ್ ಆಡಲು ಆರಂಭಿದ ಆರಂಭ ಮಾಡಿದ ವರ್ಷದಲ್ಲಿ ಪ್ರಪಂಚದಾದ್ಯಂತ ಸುಮಾರು ಐದು ಕೋಟಿ ಹದಿಹರೆಯದ ಯುವಕರು ಟೆನ್ನಿಸ್ ಆಡಲು ಪ್ರಾರಂಭಿಸಿರಬಹುದು. ಅವನು ಪ್ರಾರಂಭ ಮಾಡಿದಾಗ ಎಷ್ಟು? ಐದು ಕೋಟಿ ಜನ ಇಡೀ ಜಗತ್ತಿನಲ್ಲಿ ಆಡೋದಕ್ಕೆ ಪ್ರಾರಂಭ ಮಾಡಿರಬಹುದು. ಅವರಲ್ಲಿ ಸುಮಾರು ಐವತ್ತು ಲಕ್ಷ ಯುವಕರು ಜಿಲ್ಲಾ ಮಟ್ಟದ ಆಟಗಾರರಾಗಿ ತೇರ್ಗಡೆ ಹೊಂದಿರಬಹುದು. ಅವರಲ್ಲಿ ಐದು ಲಕ್ಷ ಯುವಕರು ರಾಜ್ಯ ಮಟ್ಟದ ಆಟಗಾರರಾಗಿ ಪ್ರಾವೀಣ್ಯತೆಯನ್ನು ಪಡೆದಿರಬಹುದು. ಅವರಲ್ಲಿ ರಾಜ್ಯ ಮಟ್ಟದಲ್ಲಿ ಸೆಲೆಕ್ಟ್ ಆದಂಥವರಲ್ಲಿ ಐವತ್ತು ಸಾವಿರ ಯುವಕರು ವಿವಿಧ ರಾಷ್ಟ್ರಗಳ ರಾಷ್ಟ್ರಮಟ್ಟದ ಆಟಗಾರರಾಗಿ ಆಯ್ಕೆಯಾಗಿರಬಹುದು. ಅವರುಗಳ ಪೈಕಿ ಐದುನೂರು ಜನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ ಇಂಟರ್ನ್ಯಾಷನಲ್ ಗೇಮ್ನಲ್ಲಿ ಅವರು ಭಾಗವಹಿಸಿರಬಹುದು. ಅವರುಗಳ ಪೈಕಿ ಐವತ್ತು ಜನ ವಿಂಬಲ್ಡನ್ನಲ್ಲಿ ಪ್ರಾಥಮಿಕ ಸುತ್ತಿಗೆ ಆಯ್ಕೆಯಾಗಿರಬಹುದು. ಕೊನೆಗೆ ಕೇವಲ ಎಂಟು ಜನ ಕ್ವಾರ್ಟರ್ ಫೈನಲ್ಸ್ ತಲುಪ್ತಾರೆ. ಅವರಲ್ಲಿ ನಾಲ್ಕು ಜನ ಸೆಮಿಫೈನಲ್ ಬರ್ತಾರೆ. ಆ ಸೆಮಿಫೈನಲ್ಗೆ ನಾಲ್ಕು ಜನ ಬಂದವರಲ್ಲಿ ಅಂತಿಮ ಸುತ್ತಿಗೆ ಇಬ್ಬರು ಬರ್ತಾರೆ. ಅದೃಷ್ಟವಶಾತ್ ಹಾಗೆ ಬಂದ ಇಬ್ಬರಲ್ಲಿ ನಾನು ಒಬ್ಬನಾಗಿದ್ದೆ. ಕಟ್ಟ ಕಡೆಯಲ್ಲಿ ಅವನನ್ನು ಕೂಡ ನಾನು ಸೋಲಿಸಿದಾಗ ವಿಂಬಲ್ಡನ್ ಸ್ಪರ್ಧೆಯಲ್ಲಿ ನಾನೇ ವಿಜಯಿಯಾದೆ. ಆವಾಗ ನಾನೊಬ್ಬನೇ ಇದ್ದೆ. ಬಹುಮಾನದ ಬೆಳ್ಳಿಯ ಕ ಕರಂಡಕವನ್ನು ಕೈಯಲ್ಲಿ ಹಿಡಿದು ನಿಂತಾಗ, ಟ್ರೋಫಿಯನ್ನು ಹಿಡ್ಕೊಂಡು ನಿಂತಾಗ, ಆನಂದದ ತುತ್ತ ತುದಿಯಲ್ಲಿ ಇದ್ದಾಗ ನಾನು ಆಕಾಶದತ್ತ ನೋಡಿ, ಓ ದೇವರೇ, ಹೀಗೇಕೆ ಮಾಡಿದಂತ ಕೇಳಲಿಲ್ಲ. ಆದ್ದರಿಂದ ಆ ಪ್ರಶ್ನೆಯನ್ನು ಇವತ್ತ್ಯಾಕೆ ನಾನು ಕೇಳಲಿ ಅಂತ ಅವನು ಮರು ಉತ್ತರವನ್ನು ಆ ಅಭಿಮಾನಿಗೆ ಬರೆದಂತೆ. ಇಂಥ ಇದೊಂದು ಅದ್ಭುತವಾದಂಥ ಘಟನೆ ಮತ್ತು ಒಂದು ಭಾವನೆ. ನಾವು ಕೂಡ ಹಾಗೆ ಓ ದೇವರೇ ಹೀಗೇಕೆ ಮಾಡಿದೆ ಎಂಬ ಪ್ರಶ್ನೆಯನ್ನು ಕೇಳಬಾರದೆಂಬುದಕ್ಕೆ ಈ ಆರ್ಥರ್ ಆ್ಯಶ್ ಒಂದು ಒಳ್ಳೆಯ ವಿವರಣೆಯನ್ನು ಕೊಟ್ಟಿದ್ದಾನಲ್ವೇ. ನಾವು ಕೂಡ ಹಾಗೆ ಭಾವಿಸೋಣ, ಹಾಗೆ ಜೀವಿಸೋಣ.